ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಹೇಗಿದ್ದೀರಾ? ನೋಡಿ, ಸಿಂಹರಾಶಿ ಅಂತ ಹೇಳಿದ್ರೆ ಬಹಳ ಖುಷಿಯಾಗತ್ತೆ ಕಣ್ರಿ. ಯಾಕಂದರೆ ಸಿಂಹರಾಶಿಯವರು ಸದಾ ಸಿಂಹದ ರೀತಿಯಲ್ಲಿ ಘರ್ಜನೆ ಮಾಡೋದಕ್ಕೆ ಹೋಗ್ತೀರಾ, ಅದೇ ರೀತಿ ನಿಮ್ಮ ಘರ್ಜನೆ ಇರುತ್ತೆ. ಆದರೆ ಯಾಕೋ 2025 ನಿಮ್ಮನ್ನು ಸ್ವಲ್ಪ ಮಟ್ಟಿಗೆ ಮಂಕಾಗಿಸಿದೆ. ಆದರೂ ತಲೆ ಕೆಡಿಸ್ಕೋಬೇಡಿ, ಗುರುಬಲ ಬಂದಿದೆ, ಗುರುವಿನಿಂದ ನಿಮಗೆ ಬಹಳಷ್ಟು ಒಳ್ಳೆಯದಾಗತ್ತೆ. ನೋಡಿ, ಸಿಂಹರಾಶಿಯವರ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನು ಮಾಡಿದ್ದೀನಿ. ಅವರ ಗುಣಲಕ್ಷಣಗಳು ಹೇಗೆ, 2025ರ ವರ್ಷ ಭವಿಷ್ಯ ಸಿಂಹರಾಶಿಯವರಿಗೆ ಹೇಗಿದೆ, ಯಾವ ರೀತಿ ಸಮಸ್ಯೆಗಳು, ಹೇಗೆ ಪರಿಹಾರ, ಸಂಪೂರ್ಣವಾಗಿ ಯಾರೆಲ್ಲ ನೋಡಿಲ್ಲ ಅವರು ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ ನೋಡಬಹುದು. ಹಾಗೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಬಹಳ ಸರಳವಾಗಿ ಸೂಕ್ತವಾಗಿ ನಮ್ಮ ಸಂಸ್ಥೆ ಮುಖಾಂತರ ನಿಮಗೆ ಪರಿಹಾರವನ್ನು ತಿಳಿಸ್ಕೊಡ್ಲಾಗತ್ತೆ. ಮತ್ತ್ಯಾಕ್ ತಡ, ಜುಲೈ ತಿಂಗಳು ಸಿಂಹರಾಶಿಯವರ ಭವಿಷ್ಯ ಹೇಗಿದೆ ನೋಡ್ತಾ ಹೋಗೋಣ. ನೋಡಿ, ಸಿಂಹರಾಶಿಯವರಿಗೆ ಒಳ್ಳೆ ಟೈಮ್ ಆರಂಭ ಆಗಿದೆ, ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಗುರುಬಲ ನಿಮಗೆ ಖಂಡಿತವಾಗ್ಲೂ ಕೂಡ ಇದೆ. ಯಾರು ಕೈ ಬಿಟ್ಟರೂ ಗುರು ನಿಮ್ಮನ್ನು ಕೈ ಬಿಡಲ್ಲ. ನಾನು ನಿಮ್ಗೆ ಹೇಳ್ತಾ ಬರ್ತಾ ಇದ್ದೀನಿ, ಸಿಂಹರಾಶಿಯವರು ಗುರು ರಾಘವೇಂದ್ರ ಸ್ವಾಮಿಯ ದರ್ಶನ ಮಾಡ್ಕೊಂಬನ್ನಿ. ನಿಮಗೆ ಮಂತ್ರಾಲಯಕ್ಕೆ ಹೋಗೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅಷ್ಟೊಂದು ಅನುಕೂಲ ಆಗ್ತಾ ಇಲ್ಲ, ನಿಮ್ಮ ಮನೆ ಬಳಿ ನಿಮ್ಮ ಸುತ್ತಮುತ್ತಲು ಇರುವಂತಹ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ ಗುರುರಾಯರ ಆಶೀರ್ವಾದವನ್ನು ಪಡೀರಿ. ಖಂಡಿತ ಈ ಸಂದರ್ಭದಲ್ಲಿ ಸಿಂಹರಾಶಿಯವರಿಗೆ ಅದು ಎಷ್ಟರ ಮಟ್ಟಿಗೆ ಉಪಯೋಗ ಆಗುತ್ತೆ ಅಂತ ಹೇಳಿದ್ರೆ, ರಾಘವೇಂದ್ರ ಸ್ವಾಮಿಯ ದರ್ಶನ ಪಡ್ಕೊಳ್ಳೋದು ನಿಮಗೆ ಕೋಟಿ ಸಿಕ್ಕಷ್ಟು ಒಳ್ಳೆಯದಾಗತ್ತೆ. ನೋಡಿ, ಜುಲೈ ತಿಂಗಳು ಸಿಂಹರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ದುರ್ಬಲ. ಯಾಕೆ? ವೃತ್ತಿ ಮನೆಯ ಅಧಿಪತಿ ಈ ತಿಂಗಳು ಹೆಚ್ಚಿನ ಸಮಯ ವೃತ್ತಿ ಮನೆಯಲ್ಲಿರ್ತಾನೆ, ಹಾಗಾಗಿ ಸ್ವಲ್ಪ ಮಟ್ಟಿಗೆ ದುರ್ಬಲವಾಗಿದೆ. ಆದರೂ ಕೂಡ ಅನುಕೂಲಕರವಾದಂತಹ ಪರಿಸ್ಥಿತಿ. ಯಾವ ಕಾರಣಕ್ಕೋಸ್ಕರ ಅನುಕೂಲಕರವಾದಂತಹ ಪರಿಸ್ಥಿತಿ ಸಿಂಹರಾಶಿಯವರಿಗೆ? ಗುರುವಿನಿಂದ ನಿಮಗೆ ಅನುಕೂಲಕರವಾದಂತಹ ಪರಿಸ್ಥಿತಿ. ಖಂಡಿತ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಖಂಡಿತ ಈ ಸಮಯ ಕೆಟ್ಟದ್ದಲ್ಲ. ವ್ಯಾಪಾರ ಮಾಡಬೇಕು, ಹೊಸದಾಗಿ ಯಾವುದಾದ್ರೂ ಹೊಸದಾಗಿ ವ್ಯವಹಾರ ಕೈ ಹಾಕ್ತಾ ಇದ್ದೀರಾ, ಖಂಡಿತ ಕೆಟ್ಟದಂತೂ ಅಲ್ಲ. ಆದರೆ ಜುಲೈ ತಿಂಗಳು ಸೂಕ್ತ ಅಲ್ಲ ಅಂತಲೇ ಹೇಳಬಹುದು. ಮುಂಬರುವಂತಹ ತಿಂಗಳು ಬಹಳಷ್ಟು ಚೆನ್ನಾಗಿದೆ, ಅದರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನಾವು ಜುಲೈ ತಿಂಗಳ ಬಗ್ಗೆ ಮಾತನಾಡ್ತಾ ಇರೋದ್ರಿಂದ ಯಾವೆಲ್ಲ ಸಿಂಹರಾಶಿಯವರು ವ್ಯಾಪಾರ ವ್ಯವಹಾರ ಮಾಡಬೇಕು ಅಂದ್ಕೊಂಡಿದ್ದೀರೋ ಅವ್ರಿಗೆ ಕೆಟ್ಟದಾಗುತ್ತೆ ಅಂತಲ್ಲ, ಆದರೆ ಜುಲೈ ತಿಂಗಳು ಬೇಡ, ಸ್ವಲ್ಪ ಮಟ್ಟಿಗೆ ಅವಾಯ್ಡ್ ಮಾಡಿ. ಯಾವುದೇ ಹೊಸ ಹೊಸ ಪ್ರಯೋಗಗಳನ್ನು ಮಾಡಿ, ಆದರೆ ಅಸಡ್ಡೆ ತೋರೋದು ಬೇಡ.
ಶಿಕ್ಷಣದ ವಿಚಾರಕ್ಕೆ ಬರೋದಾದರೆ ಒಳ್ಳೆಯ ಫಲಿತಾಂಶ ಇದೆ. ಸಿಂಹರಾಶಿಯ ವಿದ್ಯಾರ್ಥಿಗಳಿಗೆ ಚೆನ್ನಾಗಿದೆ. ಜುಲೈ ತಿಂಗಳು ಚೆನ್ನಾಗಿದೆ. ಜೂನ್ ತಿಂಗಳಿಗಿಂತ ಜುಲೈ ತಿಂಗಳು ಬಹಳಷ್ಟು ಚೆನ್ನಾಗಿದೆ ಅಂತಲೇ ಹೇಳಬಹುದು. ವಿವಿಧ ಮೂಲಗಳಿಂದ ಹಣಕಾಸು ಬರುತ್ತೆ. ನೀವು ಎಲ್ಲೆಲ್ಲಿ ಒಂದಷ್ಟು ಕಾನ್ಸಂಟ್ರೇಷನ್ ಮಾಡಿರ್ತೀರಾ, ಒಂದಷ್ಟು ಹೂಡಿಕೆಗಳನ್ನು ಮಾಡಿರ್ತೀರಾ, ಅಥವಾ ಈ ಮೂಲಗಳಿಂದ ನನಗೆ ಹಣ ಬರುತ್ತೆ ಅನ್ನುವಂತಹ ನಿರೀಕ್ಷೆ ಇಟ್ಕೊಂಡಿರ್ತೀರಾ ಸಿಂಹರಾಶಿಯವರು, ಆ ಎಲ್ಲ ಕಡೆಯಿಂದನೂ ಕೂಡ ನಿಮಗೆ ಜುಲೈ ತಿಂಗಳು ಹಣ ಬರುವಂತಹ ಸಾಧ್ಯತೆಗಳಿದೆ. ಮತ್ತೊಂದು ಕಡೆ ಕುಟುಂಬ ಜೀವನಕ್ಕೆ ಸಂಬಂಧಪಟ್ಟಂತೆ ಬಹಳ ಚೆನ್ನಾಗಿದೆ. ಪರಸ್ಪರ ಹೊಂದಾಣಿಕೆಗಳಾಗುವಂತಹ ಸಾಧ್ಯತೆಗಳಿದೆ. ಆದರೆ ಮಾತಿನ ಮೇಲೆ ನಿಗಾ ಇರಲಿ ಸಿಂಹರಾಶಿಯವರು. ಮಾತನಾಡೋದಕ್ಕಿಂತ ಮುಂಚೆ 100 ಬಾರಿ ಯೋಚಿಸಿ. ಮಾತು ಆಡಿದರೆ ಹೋಯ್ತು, ಮುತ್ತು ಹೊಡೆದರೆ ಹೋಯ್ತು ಅಂತ ಗಾದೆ ಮಾತಿದೆಯಲ್ಲ, ಆ ರೀತಿ ಮಾತಾಡೋದಕ್ಕಿಂತ ಮುಂಚೆ ಸಿಂಹರಾಶಿಯವರು ಯೋಚನೆ ಮಾಡಿ ಮಾತನಾಡೋದು ಬಹಳಷ್ಟು ಒಳ್ಳೆಯದು. ಜುಲೈ ತಿಂಗಳು ನಿಮ್ಮ ಐದನೇ ಮನೆಯ ಅಧಿಪತಿ ಗುರುವಿನ ಸ್ಥಾನ ಬಹಳ ಚೆನ್ನಾಗಿದೆ ರೀ. ನಾನು ನಿಮ್ಗೆ ಆಗಲೇ ಹೇಳಿದೆ ಅಲ್ವಾ, ಯಾರು ಕೈ ಬಿಟ್ಟರು ಗುರು ನಿಮ್ಮನ್ನು ಕೈ ಬಿಡಲ್ಲ. ಹಾಗಾಗಿ ಗುರು ನನ್ನನ್ನು ಕೈ ಬಿಡಲ್ಲ ಅನ್ನುವಂಥ ಹಮ್ಮು ಬಿಮ್ಮು ಬೇಡ. ತಗ್ಗಿ ಬಗ್ಗಿ ನಡೆದ್ರೆ ಖಂಡಿತ ಎಲ್ಲವೂ ಕೂಡ ಸಿಂಹರಾಶಿಯವರದ್ದಾಗತ್ತೆ. ಪ್ರೇಮ ಜೀವನಕ್ಕೆ ಸಂಬಂಧಪಟ್ಟಂತೆ ಚೆನ್ನಾಗಿದೆ. ಅವಿವಾಹಿತರಿಗೆ ಮದುವೆ ಫಿಕ್ಸ್ ಆಗುವಂತಹ ಸಂದರ್ಭ ಕೂಡ ಇದೆ. ದಾಂಪತ್ಯ ಸುಖದ ಬಗ್ಗೆ ಮಾತನಾಡೋದಾದರೆ ಖಂಡಿತವಾಗ್ಲೂ ಕೂಡ ಒಳ್ಳೆ ಫಲಿತಾಂಶಗಳನ್ನು ನೋಡ್ತೀರಾ. ಒಟ್ಟಾರೆ ಲಾಭದ ಅಧಿಪತಿ ಜುಲೈ ತಿಂಗಳು ಸಿಂಹರಾಶಿಯವರಿಗೆ ಲಾಭದ ಅಧಿಪತಿ ಬುಧನ ಸ್ಥಾನ ಅಷ್ಟೊಂದು ಚೆನ್ನಾಗಿಲ್ಲ. ಹಾಗಾಗಿ ಆರೋಗ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಿಶ್ರ ಫಲಿತಾಂಶವನ್ನು ಅನುಭವಿಸ್ತೀರಾ. ಆರೋಗ್ಯದ ಬಗ್ಗೆ ಗಮನ ಕೊಳ್ಳುವುದು ಬಹಳಷ್ಟು ಒಳ್ಳೆಯದು. ಆರೋಗ್ಯವೇ ಭಾಗ್ಯ. ನೀವು ದುಡಿತಾ ಇರಿ, ಬೇರೆ ಬೇರೆ ರೀತಿ ದುಡಿಯೋದಕ್ಕೆ ಪ್ಲಾನ್ಗಳನ್ನು ಮಾಡ್ಕೊಳ್ಳಿ. ಅದರ ಜೊತೆಗೆ ಆರೋಗ್ಯದ ಬಗ್ಗೆಯೂ ಕೂಡ ಅತಿ ಹೆಚ್ಚು ಗಮನ ಕೊಡೋದು ಸಿಂಹರಾಶಿಯವರು ಬಹಳಷ್ಟು ಒಳ್ಳೆಯದು. ಆರೋಗ್ಯ ಹದಗೆಡಬಹುದು, ಹುಷಾರಾಗಿರಿ. ಅದರಲ್ಲೂ ಜುಲೈ 15ರ ನಂತರ ಆರೋಗ್ಯದ ಬಗ್ಗೆ ಬಹಳಷ್ಟು ಯೋಚನೆ ಮಾಡಿ ನೋಡಿ. ಈಗ ನಾನು ನಿಮಗೆ ಓವರಾಲ್ ಆಗಿ ಒಂದು ಪಿಕ್ಚರ್ ಕೊಡ್ತೀನಿ, ಹೇಗಿದೆ ಸಿಂಹರಾಶಿಯವರಿಗೆ. ಸಿಂಹರಾಶಿಯವರಿಗೆ ಚೆನ್ನಾಗಿದೆ, ಗುರುವಿನ ಅನುಗ್ರಹ ಇದೆ. ಆದರೆ ನೀವು ಮಾಡುವಂತಹ ಕೆಲಸ, ನೀವಿಡುವಂತಹ ಹೆಜ್ಜೆ ಬಹಳಷ್ಟು ಚೆನ್ನಾಗಿರಲಿ. ಕೆಲಸ ಆದಮೇಲೆ ಬೇರೆಯವ್ರಿಗೆ ಹೇಳ್ಕೊಂಡು ಬನ್ನಿ. ಕೆಲಸ ಆಗೋಕ್ಕಿಂತ ಮುಂಚೆ ಬೇರೆಯವ್ರಿಗೆ ಹೇಳ್ಕೊಂಡು ಬರೋದು ಅಷ್ಟರ ಮಟ್ಟಿಗೆ ಸೂಕ್ತ ಅಲ್ಲ. ಮತ್ತಷ್ಟು ಸಿಂಹರಾಶಿಯವರಿಗೆ ಮಾಹಿತಿ ಬೇಕು, ಒಂದಷ್ಟು ಕನ್ಫ್ಯೂಷನಲ್ಲಿ ಇದ್ದೀರಾ, ಏನು ಮಾಡೋದು ಗೊತ್ತಾಗ್ತಿಲ್ಲ, ಯಾವ ಕೆಲಸನೂ ಮಾಡಿದ್ರು ಆಗ್ತಾ ಇಲ್ಲ, ಏನು ಇದು, ಎಷ್ಟು ವರ್ಷ ಹೇಗೆ ಕೆಲಸ ಕಾರ್ಯಗಳಾಗ್ತಾ ಇಲ್ಲ, ಎಷ್ಟೋ ಜನಕ್ಕೆ ಮದುವೆ ಆಗಿರುತ್ತೆ, ಮಕ್ಕಳಾಗ್ತಾ ಇರೋದಿಲ್ಲ, ಕೆಲವೊಂದಿಷ್ಟು ಜನಕ್ಕೆ ಮದುವೆ ಫಿಕ್ಸ್ ಆಗೋದಿರೋದಿಲ್ಲ, ಹಣಕಾಸು ಉಳಿತಾ ಇಲ್ಲ. ಇಂಥವರಿಗೆ ಸರಳವಾಗಿ ಸೂಕ್ತವಾಗಿ ಒಂದಷ್ಟು ಪರಿಹಾರಗಳಿದೆ. ನೀವು ಕರೆ ಮಾಡಿದ್ರೆ ಅದ್ಯಾವುದು ಪರಿಹಾರ ಎಲ್ಲದರ ಬಗ್ಗೆ ಡಾಕ್ಟರ್ ಸುರೇಶ್ ಗುರೂಜಿಯವರು ನಿಮಗೆ ತಿಳಿಸ್ಕೊಡ್ತಾರೆ. ನೋಡಿ, ಒಂದಷ್ಟು ಸಿಂಪಲ್ ಪರಿಹಾರ. ಸೂರ್ಯೋದಯಕ್ಕೂ ಮೊದಲು ಎದ್ದೇಳಿ, ಸ್ನಾನ ಮಾಡಿ, ಅದಾದ ನಂತರ ಸೂರ್ಯದೇವರಿಗೆ ಕುಂಕುಮವನ್ನು ಬೆರೆಸಿದಂತಹ ನೀರನ್ನು ಅರ್ಪಿಸ್ತಾ ಬನ್ನಿ. ಗುರು ರಾಘವೇಂದ್ರ ಸ್ವಾಮಿಯ ದರ್ಶನವನ್ನು ಮಾಡಿ, ಖಂಡಿತವಾಗ್ಲೂ ಕೂಡ ಸಿಂಹರಾಶಿಯವರಿಗೆ ಒಳ್ಳೆಯದಾಗತ್ತೆ. ಧನ್ಯವಾದ, ಒಳ್ಳೆಯದಾಗಲಿ, ನಮಸ್ಕಾರ.